ನಮಸ್ಕಾರ, Praja rajya Kannada newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮಹಿರಾ ಅರ್ಹಾನ್ ಏಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ದಿನವು ಸೂರ್ಯನ ಬೆಳಕು, ಬೆಳ ಬಿಲ್ಲುಗಳ ನಗೆ ಮತ್ತು ವಿನೋದದಿಂದ ತುಂಬಿರಲಿ. ನಿಮ್ಮನ್ನು ನಾ ಕೈಯಲ್ಲಿ ಹಿಡಿದಾಗ, ಮೊದಲ ಬಾರಿ ನಿನ್ನ ಮೊಗವ ನೋಡಿದಾಗ, ನಿಮ್ಮಿಬ್ಬರ ಮುಗ್ಧ ನಗೆಗೆ ಮನೆಯವರು ಕಾತರ ಹೊಳೆಯುವ ಚಂದ್ರನಂತೆ, ತಿಳಿ ನೀರಿನ ಅಲೆಯಂತೆ, ಮಲ್ಲಿಗೆ ಸುವಾಸನೆಯಂತೆ, ಬಿಳದ ತಾವರೆಯಂತೆ ನಕ್ಕು ನಲಿಯುವ ನಿಮ್ಮ ಮೊಗವು ಸದಾ ಇರಲಿ. ಪ್ರತಿ ಹುಟ್ಟುಹಬ್ಬವು ನಿಮ್ಮೆಲ್ಲರ ಜೀವನದಲ್ಲಿ ಒಂದು ಹೊಸ ವರ್ಷದ ಪ್ರಾರಂಭವನ್ನು ಸೂಚಿಸಲಿ. ಈ ಹೊಸ ವರ್ಷವೂ ಕೂಡ ನಿಮಗೆ ನಂದಾದಾಯಕ ಆಗಿರಲಿ ಮತ್ತು ಪ್ರೀತಿ ಸಮೃದ್ಧಿಯಿಂದ ತರಲಿ ಎಂದು ಹಾರೈಸುವ ಮೊಕಾಶಿ ಬಂಧುಗಳು, ಅಜ್ಜ ಅಜ್ಜಿ. ಹೂವಿನಂಥ ಮನಸ್ಸು ಸದಾ ನಗುವಿನಿಂದ ತುಂಬಿರಲಿ. ನಿಮ್ಮಿಬ್ಬರ ಜನ್ಮದಿನ ಮತ್ತು ಜೀವನ ನಿನ್ನಂತೆ ಸುಂದರವಾಗಿರಲಿ. ನೀವು ನಡೆದ ಪ್ರತಿ ಹೆಜ್ಜೆ ಯಶಸ್ಸಿನ ಮತವಾಗಿರಲಿ ಎಂದು ಹಾರೈಸುವ ಅಜ್ಜ ಅಜ್ಜಿ ಮೊಕಾಶಿ ಬಂಧುಗಳ ಪರಿವಾರಗಳು. ಹುಟ್ಟುಹಬ್ಬದ ಶುಭಾಶಯಗಳು.
Happy birthday to you. Happy birthday, happy birthday, happy birthday to you.